ಒಳ ಮೀಸಲಾತಿ ವರದಿಯಲ್ಲಿ ಅನೇಕ ಲೋಪದೋಷಗಳಿದ್ದು, ಆದರೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಳ ಮೀಸಲಾತಿ ವರದಿಯನ್ನು ಗುರುವಾರ ಕ್ಯಾಬಿನೆಟ್ನಲ್ಲಿ ಚರ್ಚಿಸಲು ಮುಂದಾಗಿದ್ದಾರೆ ಎಂದು ಬಂಜಾರ ಭೋವಿ ಕೊರಚ ಕೋರಮ ಕ್ಷೇಮಾಭಿವೃದ್ಧಿ ಸಂಘದ ಸಚಿನ್ ಚೌಹಾಣ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗದ ತಮ್ಮ ಹಿಂದುಳಿದ ವರ್ಗಗಳ ಒಳ ಮೀಸಲಾತಿ ವರದಿಯನ್ನು ಗುರುವಾರ ಕ್ಯಾಬಿನೆಟ್ನಲ್ಲಿ ಚರ್ಚಿಸಲು ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ್ದಾರೆ. ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಗತಿ ಹಾಗೂ ಸರ್ಕಾರಿ ಉದ್ಯೋಗದ ಪ್ರಾತಿನಿಧ್ಯ ಮಾನದಂಡದಲ್ಲಿ ಪರಿಶಿಷ್ಟ ಜಾತಿಗಳನ್ನು ವರ್ಗಿಸಿ ಮೀಸಲು ಹಂಚಿಕೆ ಕುರಿತು ಒಟ್ಟು ಆರು ಶಿಫಾರಸು ಸಹಿತ ಸಂಗ್ರಹ ವರದಿಯನ್ನು ಸೋಮವಾರ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದೆ. ಆಗಸ್ಟ್ ಏಳರಂದು ಗುರುವಾರ ನಡೆಯಲಿರುವ ಸಚಿವ ಸಂಪುಟದಲ್ಲಿ ಈ ವರದಿ ಕುರಿತು ಚರ್ಚೆ ನಡೆಯಲಿದೆ. ಆದರೆ ನಮ್ಮ ಮೀಸಲಾತಿ ಒಕ್ಕೂಟದ ವತಿಯಿಂದ ಈ ಮನೆ ಮನೆ ಸಮೀಕ್ಷೆ ಹಾಗೂ ಸರ್ಕಾರದ ದತ್ತಾಂಶ ವಿಶ್ಲೇಷಿಸಿ ಸಿದ್ಧಪಡಿಸಿದ ಒಟ್ಟು ಒಂದು ಸಾವಿರದ ಏಳುನೂರ ಅರವತ್ತಾರು ಪುಟಗಳ ವರದಿಯಲ್ಲಿ ಅನೇಕ ತಪ್ಪುಗಳಿದ್ದು, ಸಮೀಕ್ಷೆ ಪ್ರಕ್ರಿಯೆಯಲ್ಲಿ ದೋಷಪೂರಿತವಾಗಿದ್ರೂ ಕೂಡ ಹೇಗೆ ಅಂತಿಮಗೊಳಿಸಲಾಯಿತು ಎಂಬ ಸಂಶಯ ನಮ್ಮ ಪ್ರಶ್ನೆಯಾಗಿದೆ ಎಂದರು.
ಮಾನ್ಯ ನ್ಯಾಯಮೂರ್ತಿಗಳಂಥ ನಾಗಮೋಹನ್ ದಾಸ್ ಅವರು ಸ ಮುಖ್ಯಮಂತ್ರಿಗಳಿಗೆ ವರದಿಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ಅನುಸಾರವಾಗಿ ಇವತ್ತಿನ ದಿನ ಸದನದಲ್ಲಿ ಆ ವರದಿಯ ಬಗ್ಗೆ ಚರ್ಚೆ ಕೂಡ ಆಗ್ತಿದೆ, ಕ್ಯಾಬಿನೆಟ್ ಚರ್ಚೆ ಕೂಡ ಆಗ್ತಿದೆ. ಈ ಬಂಜಾರ, ಭೋವಿ, ಕೊರ್ವ, ಕೊರ್ಚ ಈ ಎಲ್ಲ ನಾಲ್ಕು ಜಾತಿಗಳ ನಾವೇನು ಸಂಘದ ಹಿತರಕ್ಷಣಾ ಸಮಿತಿಯ ಸಂಘದ ವತಿಯಿಂದ ಏನು ಆಗ್ರಹ ಪಡಿಸ್ತೀವಿ, ಆಕ್ಷೇಪಣೆ ಪಡಿಸ್ತೀವಿ ಅಂದರೆ, ಈ ವರದಿಯನ್ನು ಸೃಷ್ಟಿ ಮಾಡೋದಕ್ಕೆ ತಾವು ಏನು ಸಮೀಕ್ಷಾ ಕಾರ್ಯವೈಖರಿಯನ್ನು ತಾವು ಏನು ಹಮ್ಮಿಕೊಂಡಿದ್ದೀರಿ ರಾಜ್ಯವಾರು, ಮತ್ತು ಆ ಸಮೀಕ್ಷೆಯಲ್ಲಿ ಹಲವು ತೊಡಕುಗಳು, ಆಕ್ಷೇಪಣೆಗಳು, ಅಂಕುಡೊಂಕುಗಳು ಇದ್ದರೂ ಕೂಡ ತಾವು ಈ ವರದಿಯನ್ನು ತರಾತುರಿಯಲ್ಲಿ ವ್ಯಕ್ತಪಡಿಸಿ ತಾವು ಮುಖ್ಯಮಂತ್ರಿಗಳಿಗೆ ವರದಿಯನ್ನು ಸಲ್ಲಿಸಿದ್ದೀರಿ ಅಂತೇಳಿ ನಾವು ಗಂಭೀರ ಆರೋಪನ ಮಾಡ್ತೀವಿ. ಈ ಆರೋಪಕ್ಕೆ ಪುರಾವೆಗಳಾಗಿ ತಾವು ಕೂಡ ಮಾಧ್ಯಮಗಳಲ್ಲಿ ನೋಡಿರ್ಬೋದು. ಈ ಮಾಧ್ಯಮಗಳ ಸಾಕ್ಷಿಯಾಗಿ ತಾವು ಹೇಳ್ತೀವಿ, ಬೆಂಗಳೂರಿನ ಐವತ್ತು ಮನೆಗಳಿಗೆ ತಪ್ಪು ಜಾತಿ ನಮೂದಿಸಿ ಶಿಕ್ಷಕರು ಸ್ಟಿಕ್ಕರ್ ಅಂಟಿಸಿ ಹೋಗಿರೋಂಥ ಮಾಧ್ಯಮ ಪ್ರಕಟಣೆ ಕೂಡ ಇದೆ. ಅದೇ ರೀತಿಯಾಗಿ ರಾಯಚೂರಿನಲ್ಲಿ ಎರಡು ತಾಂಡಗಳಿವೆ, ಲಿಂಗಸೂರಿನ ಹೆಗ್ಗಾಪುರ ತಾಂಡ ಮತ್ತು ಮಲ್ಲೇಪುರ ತಾಂಡ. ಅಲ್ಲಿ ಒಬ್ಬ ಶಿಕ್ಷಕ ಸೋಮಪ್ಪ ಲಂಬಾಣಿ ಮತ್ತು ಬಂಜಾರ ಅಥವಾ ಭರ್ತಿ ಮಾಡುವ ಜಾಗದಲ್ಲಿ ಅವ್ರೇನು ಮಾಡಿರ್ತಾರೆ, ಆದಿ ಆಂಧ್ರ ಎಂದು ಭರ್ತಿ ಮಾಡಲು ಎರಡು ತಾಂಡಗಳ ತಪ್ಪು ಸರ್ವೆ ಮಾಡಿರ್ತಾರೆ. ಇದು ಒಂದು ಉದಾಹರಣೆ. ಮತ್ತೊಂದು ಉದಾಹರಣೆ ಅಂದರೆ, ಇಲ್ಲಿ ಪ್ರತಿಯೊಂದು ಪ್ರತಿದಿನ ಈ ಸರ್ವೆ ಸ್ಟಾರ್ಟ್ ಆಗಿದಿಂದ ಪ್ರತಿದಿನ ಆಗ್ಲೂ ಕೂಡ ಈ ಶಿಕ್ಷಕರದ್ದು ಒಂದೇ ಗೋಳಿತ್ತು, ಯಾರು ಸರ್ವೆ ಮಾಡಿಸ್ಕೊಳ್ತಿದ್ದಾರೆ ಅವ್ರದ್ದು ಒಂದು ಒಂದು ಕಂಪ್ಲೇಂಟ್ ಇತ್ತು. ಇದು ನಿಧಾನಗತಿಯಲ್ಲಿ ಸಾಗ್ತಾ ಇದೆ, ಒಳ ಮೀಸಲಾತಿ ಸರ್ವೆ ಬರ್ತಿಲ್ಲ, ಆ್ಯಪ್ ಇನ್ಸ್ಟಾಲ್ ಬರೋಬ್ಬರ ಆಗ್ತಿಲ್ಲ, ಈ ರೀತಿ ಹಲವು ತಾಂತ್ರಿಕ ಸಮಸ್ಯೆ ಇದ್ದರೂ ಕೂಡ ಈ ಸರ್ವೆ ಹೇಗೆ ಸಂಪೂರ್ಣ ಆಯ್ತು ಅಂತೇಳಿ ನಮ್ಮ ಇನ್ನೊಂದು ಪ್ರಶ್ನೆ. ಅದೇ ರೀತಿಯಾಗಿ ಈ ಮಾಧ್ಯಮ ಪತ್ರಿಕಾ ವರದಿ ಮುಖಾಂತರ ಬಂಜಾರ ಸಮುದಾಯದ ಜಾತಿ ಗಣತಿ ಜನಸಂಖ್ಯೆಯನ್ನ ಕೇವಲ ಒಂಬತ್ತು ಲಕ್ಷ ಅಂತೇಳಿ ತೋರಿಸಿದ್ದಾರೆ. ಆದರೆ ನೈತಿಕವಾಗಿ ನಿಜಾಂಶ ಏನಂದ್ರೆ ಕರ್ನಾಟಕ ರಾಜ್ಯದಲ್ಲಿ ನಲವತ್ತು ಲಕ್ಷ ಬಂಜಾರ ಸಮುದಾಯದ ಜನಸಂಖ್ಯೆ ಇದೆ ಅಂತೇಳಿ ಮಾಹಿತಿ ಮೂಲ ಸೂತ್ರ ಹೇಳುತ್ತೆ. ಇದೊಂದು ಉದಾಹರಣೆ ಆದರೆ ಮತ್ತೊಂದು ಉದಾಹರಣೆ ಹೇಳ್ತೀನಿ. ಇಲ್ಲಿ ಇದೇ ರೀತಿಯಾದಂಥ ಹಲವು ತಾಂತ್ರಿಕವಾಗಿ ಈಗ ಯಾರು ಸರ್ವೆ ಮಾಡ್ತಿರ್ತಾರ ಅಂತ ಶಿಕ್ಷಕರಿಗೆ ಟ್ರೈನಿಂಗ್ ಕೂಡ ಕೊಟ್ಟಿರಲ್ಲ. ಈ ರೀತಿಯಾದಂಥ ಅಪೂರ್ಣವಾದಂಥ ಒಂದು ತನಿಖಾ ಕಾರ್ಯದಿಂದ ತಾವು ಟೋಟಲ್ ಅಷ್ಟು ಎಷ್ಟು ಪುಟಗಳ ವರದಿಯನ್ನು ಸ್ಥಾಪನೆ ಮಾಡಿರ್ತೀರಂದರೆ ಒಂದು ಸಾವಿರದ ಏಳ್ನೂರ ಅರವತ್ತು ಪುಟಗಳ ವರದಿಯನ್ನು ತಾವು ಈ ದೋಷಪೂರಿತ ವರದಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೂಡ ಒಪ್ಪಿಸಿರ್ತೀರಿ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. Kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.